ಎಲ್ರಿಗೂ ನಮಸ್ಕಾರ, welcome back to our channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು 2-3 ಡೇಸ್ ವ್ಲಾಗ್ನ ಒಟ್ಟಿಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಏನಕ್ಕಪ್ಪ ಇಷ್ಟು ದಿನ ವಿಡಿಯೋ ಹಾಕಿಲ್ಲ ಅಂದರೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು, ಹಾಗಾಗಿ ನನಗೆ ವಿಡಿಯೋ ಹಾಕೋಕ್ಕಾಗಿರಲಿಲ್ಲ. ಒಂದು ಪಾರ್ಸಲ್ ಬಂದಿತ್ತು, ಅದನ್ನು ತೊಗೊಂಡೆ, ತೋರಿಸೋಣ ಅಂತ ಅಂದ್ಕೊಂಡೆ, ಬಟ್ ಅಷ್ಟು ಚೆನ್ನಾಗಿರಲಿಲ್ಲ. ಒಂದು ಲಂಚ್ ಬಾಕ್ಸ್ ಬುಕ್ ಮಾಡಿದ್ದೆ, ಬಟ್ ಅದು ಚೆನ್ನಾಗಿರಲಿಲ್ಲ, ಡ್ಯಾಮೇಜ್ ಇತ್ತು, ಹಾಗಾಗಿ ನಾನು ತೋರಿಸ್ಲಿಲ್ಲ. ಸ್ವಲ್ಪ ವಾಕ್ ಮಾಡ್ಕೊಂಬರೋಣ, ಮನೇಲಿ ಇದ್ದು ಇದ್ದು ಬೋರ್ ಆಗ್ತಾಯಿದೆ ಅಂದ್ಬಿಟ್ಟು ಶಿವು ಅವರು ನಾನಿಬ್ಬರೂ ಆಚೆ ಬಂದ್ವಿ. ಸೊ ಇಲ್ಲಿ ಯಾವ ಥರ ಇದೆ ಅಂದರೆ ಪೂರಾ ಹಳ್ಳಿ ವಾತಾವರಣ. ನಾವು ಹಳ್ಳಿ ಮನೆಗಳಲ್ಲಿ ಯಾವ ಥರ ಇರ್ತೀವಿ ಆ ಥರ ನೋಡ್ತಾ ಇರ್ಬೋದು. ರೋಡ್ಗಳೆಲ್ಲ ಪೂರ್ತಿ ಅಂದರೆ ಪೂರ್ತಿ ಹಳ್ಳಿ ಥರನೇ ಇದೆ. ಏನೋ ಒಂಥರ ಚೆನ್ನಾಗಿತ್ತು. ನಾವು ಓಡಾಡ್ಕೊಂಡು ಬಂದಿದ್ದು ಸುಮಾರು ಒಂದು 2ರಿಂದ 3 ಕಿಲೋಮೀಟ್ರ್ ನಡ್ಕೊಂಡು ಹೋಗಿದ್ವಿ. ಎಷ್ಟು ಅಂತ ಮನೇಲಿರೋದು, ಬೆಳಗ್ಗೆ 5 ಗಂಟೆಗೆ ಎದ್ದರೆ ಫ್ರೀ ಅನ್ನೋದೇ ಇರಲ್ಲ. ಆ ಕೆಲಸ ಈ ಕೆಲಸ, ಬಟ್ಟೆ ತೊಳೆಯೋದು, ಅದು ಇದು ಕ್ಲೀನಿಂಗು ಅಂತ ಇದ್ದೇ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ತಿರ್ಗಾಡ್ಕೊಬರೋಣ ಅಂತ ಹೋಗಿ ಮೈಂಡ್ ಫ್ರೆಶ್ ಮಾಡಿಕೊಂಡು ಬಂದ್ವಿ. ಅದಾದಮೇಲೆ ಮತ್ತೆ ಮಾರ್ನಿಂಗಿಂದ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಪರೂಪಕ್ಕೆ ಇಡ್ಲಿ ಅಕ್ಕಿ ಸಿಕ್ಕಿತ್ತು. ಸೊ ಮನೇಲಿತ್ತು, ನಾನು ತೊಗೊಂಬರಲಿಲ್ಲ ಏನೂ, ಎಲ್ಲ ಹಂಗೆ ಬಿಟ್ಬಿಟ್ಟು ಬಂದಿದ್ದೀನಿ. ಇಲ್ಲಿ ಎಲ್ಲ ವಸ್ತುನೂ ಒಂದೊಂದು ವಸ್ತುನೂ ತೊಗೋಬೇಕು ಅಂದರೆ ಎಷ್ಟು ಹಿಂಸೆ ಅಂತಂದರೆ ಸಿಕ್ಕಾಪಟ್ಟೆ ಹಿಂಸೆ ಆಗುತ್ತೆ. ನಮ್ಮ ಕಡೆ ಥರ ಪಟ್ಟನ್ನಂಗೆ ಯಾವ ವಸ್ತುನೂ ಸಿಗಲ್ಲ. ಮತ್ತು ಇಲ್ಲಿ ಅಂದರೆ ಒಂದು ಅಕ್ಕಿ ಕೇಳೋದಾದ್ರೂ ಬೇರೆ ಲ್ಯಾಂಗ್ವೇಜು, ಒಂದು ಚಟ್ನಿಗೆ ಹಾಕೋ ಕಡಲೆ ಕೇಳೋದಾದ್ರೂ ಬೇರೆ ಲ್ಯಾಂಗ್ವೇಜು, ಹಿಂದಿಲಿ ಹೇಳಿದ್ರೂ ಅವ್ರಿಗೆ ಅರ್ಥ ಆಗಲ್ಲ. ಸೊ ಒಂಥರ ಹಿಂಸೆ ಅನ್ನಿಸ್ಬಿಡುತ್ತೆ. ಸೊ ಆದ್ರೂ ಹುಡುಕ್ಬಿಟ್ಟು ಶಿವು ಅವರು ತಗೊಂಡು ಬಂದಿದ್ದರು. ಇಡ್ಲಿ ಮಾಡೋಣ ಅಂದ್ಬಿಟ್ಟು ಇಡ್ಲಿ ಮಾಡಲಿಕ್ಕಿಟ್ಟೆ. ಹಾಗೆ ನಾನು ಕಡಲೆಕಾಳು ಮತ್ತು ಆಲೂಗಡ್ಡೆ ಎಲ್ಲ ಹಾಕ್ಕೊಂಬಿಟ್ಟು ಸ್ವಲ್ಪ ಸಾಗು ಥರ ಮಾಡಿಕೊಂಡು ಅವ್ರಿಗೆ ಕೂಡ ಪ್ಯಾಕ್ ಮಾಡ್ತಾಯಿದ್ದೀನಿ. ಅವ್ರು ಒಬ್ಬರಿಗೆ ತಗೊಂಡೋಗಲ್ಲ, ಅಲ್ಲಿರೋರೆಲ್ಲರಿಗೂ ಸೇರಿಸ್ಬಿಟ್ಟು ತಗೊಂಡೋಗ್ತಾರೆ. ಅವ್ರ ಫ್ರೆಂಡ್ಸ್ಗಳು ಯಾರಾದರೂ ಇರ್ತಾರಲ್ಲ, ಅಲ್ಲಿ ಶೇರ್ ಮಾಡ್ಕೋತಾರೆ. ಕೆಲವೊಂದೊಂದು ಸಲ ಬ್ರೇಕ್ಫಾಸ್ಟ್ ಕೂಡ ಮಾಡಲ್ಲ, ಯಾರಿಗಾದ್ರೂ ಕೊಟ್ಬಿಡ್ತಾರೆ. ಇವರು ಹಸ್ಕೊಂಡಿದ್ದು ಮಧ್ಯಾಹ್ನ ಊಟ ಅಷ್ಟೇ ಮಾಡಿಕೊಂಡು ಬರ್ತಾರೆ. ಆಮೇಲೆ ಮನೆಗೆ ಬಂದು ಹೇಳ್ತಾರೆ ಈ ಥರ ಆಯಿತು ಅಂತ ಹೇಳಿ. ಸೊ ಅಷ್ಟು ಬೇಗ ಎದ್ದೆಲ್ಲ ಮಾಡಿಕೊಟ್ಟಿರ್ತೀನಿ, ಹೊಟ್ಟೆಗೇ ತಿನ್ನಲ್ಲ ಎಷ್ಟೊತ್ತಾದ್ರೂ ಅಷ್ಟೇ. ಅಲ್ಲಿ ಯೂನಿಟಲ್ಲಿದ್ದಾಗಲೂ ಅಷ್ಟೇ ತಿಂಡಿನೇ ತಿಂತಾ ಇರಲಿಲ್ಲ, ಮಧ್ಯಾಹ್ನದ ಊಟ ಅಷ್ಟೇ ಮಾಡ್ಕೋತಾಯಿದ್ರು. ಇವಾಗಲೂ ನೋಡಿ ಸೇಮ್ ಹಂಗೆ ಮಾಡ್ತಾಯಿದ್ದಾರೆ. ನಾನು ಕೂಡ ಅವರು ಒಂದು 3-4 ಜನ ಇರ್ತಾರಲ್ಲ ಅಂದ್ಬಿಟ್ಟು ಒಂದು ಚಿಕ್ಕ ಚಿಕ್ಕ ಬಾಕ್ಸ್ ಇರೋದು, ಬಾಕ್ಸ್ಗಳು ಕೂಡ ಇಲ್ಲ. ಲಂಚ್ ಬಾಕ್ಸು ಬುಕ್ ಮಾಡಿದ್ದೀನಿ, ಇನ್ನೂ ಬಂದಿಲ್ಲ. ಮೊದಲು ಮಾಡಿದ್ದದು ಡ್ಯಾಮೇಜ್ ಆಗಿತ್ತು. ಸೊ ಒಂದು ಲಂಚ್ ಬಾಕ್ಸ್ ಕೂಡ ತೊಗೋಬೇಕು, ಯಾಕಂದರೆ ಒಂದು 2-3 ಜನಕ್ಕೆ ಆಗೋದೇ ಇಲ್ಲ. 2 ಟೈಮ್ಗೆ ಹಾಕಬೇಕು ಅಂದರೆ ಸ್ವಲ್ಪ ಕಡಿಮೆ ಆಗುತ್ತೆ. ಗಂಡು ಮಕ್ಕಳಲ್ವ, ಊಟ ಸಾಕಾಗಲ್ಲ ಅವ್ರಿಗೆ. 2 ಬಾಕ್ಸಿಗೆ ಇಡ್ಲಿ ಹಾಕ್ಬಿಟ್ಟು ಸಾಗು ಹಾಕಿ ಪ್ಯಾಕ್ ಮಾಡಿದೆ. ಹಾಗೆ ಓನರ್ಗೆ ಕೂಡ ಕೊಡೋಣ ಅಂದ್ಬಿಟ್ಟು ಒಂದು ಪ್ಲೇಟಿಗೆ ಹಾಕಿ ಎತ್ತಿಡ್ತಾಯಿದ್ದೀನಿ. ಅವ್ರಿಗೂ ಕೂಡ ಇಡ್ಲಿ ಅಂದರೆ ತುಂಬ ಇಷ್ಟ. ಅವರಿಗೆ ಮಾಡೋಕ್ಕೆ ಬರಲ್ವಂತೆ, ಸೊ ಹಾಗಾಗಿ ಕೇಳಿದ್ರು ಯಾವ ಥರ ಮಾಡೋದು ಅಂದ್ಬಿಟ್ಟು. ನಾನು ನೆಕ್ಸ್ಟ್ ಟೈಮ್ ಮಾಡೋದು ತೋರಿಸ್ತೀನಿ, ಇವಾಗ ನಾನು ಮಾಡ್ತೀನಿ, ಇಲ್ಲೇ ಬ್ರೇಕ್ಫಾಸ್ಟ್ ತಿನ್ನಿವ್ರಂತೆ ಅಂತ ಹೇಳಿದೆ. ಸೊ ಹಾಗಾಗಿ ಅವ್ರಿಗೂ ಕೂಡ ಒಂದು ಪ್ಲೇಟಿಗೆ ಹಾಕ್ಕೊಂಡೆ. ಸೊ ಒಂದು ಸ್ವಲ್ಪನೇ ಮಾಡ್ಕೊಂಡಿದ್ದೆ, ಸ್ವಲ್ಪ ವೇಸ್ಟು ಆಗಲಿಲ್ಲ, ಕಡಿಮೆನೂ ಬರಲಿಲ್ಲ, ಅಷ್ಟು ಪರ್ಫೆಕ್ಟಾಗಿ ಆಗಿತ್ತು. ಒಂದು ಅರ್ಧ ಕೆ ಜಿಯಷ್ಟು ಅಕ್ಕಿ ತೊಗೊಂಡು ಬಂದಿದ್ದರು, ಅದು ಕರೆಕ್ಟಾಗಿ ಆಯಿತು ಒಂದು 5ರಿಂದ 6 ಜನಕ್ಕೆ. ಇವಾಗ ನಾವಿರೋ ಓನರು ಸ್ವಲ್ಪ ಖಾರ ಮತ್ತು ಸಕ್ಕರೆ ಎಲ್ಲ ಕಡಿಮೆ, ನಾವು ಸ್ವಲ್ಪ ಖಾರ ಜಾಸ್ತಿ, ಶುಗರ್ ಜಾಸ್ತಿ ಮೊದಲೇ. ಸೊ ಅವರು ಸ್ವಲ್ಪ ಖಾರ ಎಲ್ಲ ಕಡಿಮೆ ತಿಂತಾರೆ. ನೋಡೋಣ, ನನಗೆ ಇಷ್ಟ ಆಗೋ ಥರ ಮಾಡಿದ್ದೀನಿ, ಕೊಡೋದು ಕೊಡ್ತೀನಿ. ಅವರು ಇಷ್ಟಪಡ್ತಾರೋ ಏನೋ ಗೊತ್ತಿಲ್ಲ. ಸೊ ಸಾಗು ಇಡ್ಲಿ ಎಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ. ಹಾಗೆ ಒಂದರಲ್ಲಿ ಫ್ರೂಟ್ ಕಟ್ ಮಾಡಿ ಹಾಕಿದ್ದೀನಿ. ನೋಡೋಣ ಇವತ್ತು ಏನೇನು ಮಾಡ್ಕೊಂಡು ಬರ್ತಾರೆ ಗೊತ್ತಿಲ್ಲ. ಸೊ ಇದನ್ನು ಓನರಿಗೆ ಕೊಡೋಣ ಅಂತ ಅಂದ್ಬಿಟ್ಟು ಎತ್ತಿಟ್ಕೊಂಡಿದ್ದೀನಿ. ತುಂಬ ಸ್ಮೂತಾಗಿ ಬಂದಿತ್ತು ಇಡ್ಲಿ. ಇನ್ನೊಂದು ಸ್ವಲ್ಪ ಹೊತ್ತು ಅಂದರೆ ಲೇಟಾಗಿ ಮಾಡಿದ್ರೆ, ಚೂರು ಬಿಸಿಲು ಚೆನ್ನಾಗಿ ಬಂದಂಗೆ ಮಾಡಿದ್ರೆ ಚೆನ್ನಾಗಿ ಬರುತ್ತೆ, ಇನ್ನೂ ಸ್ಮೂತಾಗಿ ಬರುತ್ತೆ. ನಾನು ಸ್ವಲ್ಪ ರೈಸ್ ಇದ್ದರೆ ರೈಸ್ ಹಾಕ್ತೀನಿ, ಇಲ್ಲ ಅಂತಂದರೆ ಅವಲಕ್ಕಿ ಹಾಕ್ತೀನಿ, ಹಾಗಾಗಿ ಸ್ವಲ್ಪ ಸ್ಮೂತ್ ಬರುತ್ತೆ. ನಾನು ಸ್ವಲ್ಪ ಬೇಗ ಎದ್ಬಿಟ್ಟು ಮಾಡಿದ್ನಲ್ಲ, ಹಾಗಾಗಿ ಒಂದು ಮೀಡಿಯಮಾಗಿ ಬಂದಿತ್ತು, ಅಷ್ಟು ಏನು ಗಟ್ಟಿ ಬಂದಿರಲಿಲ್ಲ, ಪರವಾಗಿಲ್ಲ, ಚೆನ್ನಾಗಿ ಬಂದಿತ್ತು. ಇದೊಂದು ಆಯಿಲ್ ಡಿಸ್ಪೆನ್ಸರ್ ತೋರಿಸಿದ್ದೀನಿ ನಿಮಗೆ ಅನ್ಕೋತೀನಿ, 160 ರೂಪಾಯಿಗೆ. ನನಗೆ ಸ್ವಲ್ಪ ವೇಸ್ಟ್ ಆಫ್ ಮನಿ ಅಂದ್ಕೊತೀನಿ. ಅವ್ರು ನೋಡಿದ್ರೆ ಗ್ಲಾಸ್ ಬಾಟಲ್ ಬರುತ್ತೆ ಅಂತ ಹೇಳಿದರು, ಇದು ಪ್ಲಾಸ್ಟಿಕ್ಕಿಂದ ಬಂದಿದೆ. ಬಟ್ ಅದು ತೆಗೆದುಬಿಟ್ಟು ಹಾಕೋದು ಇಡೋದು, ಆಯಿಲೆಲ್ಲ ಸ್ವಲ್ಪ ಮೇಲೆಲ್ಲ ಸ್ಪ್ರೆಡ್ ಆಗುತ್ತೆ. ನಂಗೆ ಅಷ್ಟು ಅದು ಇಷ್ಟ ಆಗಲಿಲ್ಲ. 160 ರೂಪಾಯಿ ಮೀಶೋದಲ್ಲಿ ವೇಸ್ಟು. ನಾನು ವಾಪಸ್ ಕೊಡೋಣ ಅಂತ ರಿಟರ್ನಿಗೆ ಹಾಕ್ದೆ, 2 ಸಲ ರಿಟರ್ನ್ಗೆ ಹಾಕ್ದೆ, ರಿಟರ್ನ್ ಆಪ್ಷನ್ನು ಕ್ಯಾನ್ಸಲ್ ಆಗೋಯಿತು. ಇನ್ನೇನು ಮಾಡೋದು, ವಾಟರ್ ಕ್ಯಾನಲ್ಲಿ ಆಯಿಲ್ ಹಾಕೋತಾ ಇದ್ದೆ. ಸೊ ಅದ್ರ ಬದಲು ಇದೇ ಬೆಟರ್ ಅಂದ್ಕೊಂಡು ಇದನ್ನೇ ಯೂಸ್ ಮಾಡ್ಕೋತಾ ಇದ್ದೀನಿ. ತುಂಬ ಜನ ಲಿಂಕ್ ಕೇಳಿದ್ರಿ, ಮೀಶೋದಲ್ಲಿ ತೊಗೊಂಡಿರೋ ಪ್ರಾಡಕ್ಟ್ ಲಿಂಕ್ ಹಾಕಿ ಅಂತ. ಇವತ್ತಿನ ವಿಡಿಯೋದಲ್ಲಿ ಡಿಸ್ಕ್ರಿಪ್ಷನಲ್ಲಿ ನಾನು ಎಲ್ಲ ಪ್ರಾಡಕ್ಟು ಲಿಂಕ್ ಹಾಕಿರ್ತೀನಿ, ಒಂದು ಸಲ ಚೆಕ್ ಮಾಡಿ. ಗೊತ್ತಾಗಿಲ್ಲ ಅಂದರೆ ನಂಗೆ ಕಮೆಂಟ್ ಮಾಡಿ, ಕಮೆಂಟಲ್ಲೇ ಶೇರ್ ಮಾಡ್ತೀನಿ. ಸೊ ಮತ್ತೆ ಇದು ರಿಪೀಟ್ ಮಾರನೇ ಬೆಳಗ್ಗೆಯಿಂದ ವಿಡಿಯೋ ಶುರು ಮಾಡಿದೆ. ಯಾಕಪ್ಪ ಇಷ್ಟು ಚಿಕ್ಕ ಚಿಕ್ಕದಾಗಿ ವಿಡಿಯೋ ಮಾಡ್ಕೋತಾ ಇದ್ದೀನಿ ಅಂತ ನೀವೆಲ್ಲರೂ ಕೇಳ್ಬೋದು. ಸೊ ಅಷ್ಟು ವಿಡಿಯೋ ಪರ್ಫೆಕ್ಟಾಗಿ ನೀಟಾಗಿ ಬರ್ದಲೇ ಇರ್ಬೋದು. ಯಾಕಂತಂದರೆ ನನ್ನ ಹತ್ರ ಯಾವುದೇ ಕೂಡ ಸ್ಟ್ಯಾಂಡ್ ಇಲ್ಲ, ಟ್ರೈಪೋಡ್ ಇಲ್ಲ, ಏನೂ ಇಲ್ಲ. ಕೈಯಲ್ಲೇ ಇಟ್ಕೊಂಡು ಮಾಡಬೇಕು. ಎಷ್ಟಂತ ಕೈಯಲ್ಲಿ ಇಟ್ಕೊಂಡು ವಿಡಿಯೋ ಮಾಡೋಕ್ಕಾಗುತ್ತೆ? ಈ ಥರ ಅಡುಗೆ ಮಾಡಬೇಕಾದ್ರೆ ಎಲ್ಲ ಒಂದು ಸ್ಟ್ಯಾಂಡ್ ಇದ್ದರೆ ಸ್ಟ್ಯಾಂಡಲ್ಲಿ ಮೊಬೈಲ್ನ ಹ್ಯಾಂಗ್ ಮಾಡಿಬಿಟ್ಟು ಆರಾಮ್ಸೆ ನಾವು ಏನಾದ್ರೂ ಕುಕ್ಕಿಂಗ್ ಮಾಡೋದು ಎಲ್ಲ ಮಾಡ್ಬೋದು. ಇತ್ತೀಚೆಗಂತೂ ಬೇರೆ ಬೇರೆ ಥರ ರೆಸಿಪಿ ಎಲ್ಲ ಮಾಡ್ತಾಯಿದ್ದೀನಿ. ಸ್ವಲ್ಪ ಸ್ಟ್ಯಾಂಡ್ ಇದ್ದರೆ ನನಗೂ ವಿಡಿಯೋ ಮಾಡ್ಲಿಕ್ಕೆ ತುಂಬ ಎಲ್ಪ್ ಆಗುತ್ತೆ. ಸ್ಟ್ಯಾಂಡ್ ಕೂಡ ಬುಕ್ ಮಾಡಿದ್ದೀನಿ. ಮನೇಲಿರೋ ಸ್ಟ್ಯಾಂಡ್ ಕೂಡ ಸ್ವಲ್ಪ ಡ್ಯಾಮೇಜ್ ಆಗಿತ್ತು, ಹಾಗಾಗಿ ಒಂದು ತೊಗೊಂಬಿಡೋಣ ಅಂದ್ಬಿಟ್ಟು ಬುಕ್ ಮಾಡಿದ್ದೀನಿ. ಇನ್ನೂ ಬಂದಿಲ್ಲ, ಅದು ಯಾವಾಗ ಬರುತ್ತೋ ಗೊತ್ತಿಲ್ಲ. ಅದು ಬರೋವರೆಗೂ ಸ್ವಲ್ಪ ಹೀಗೇನೆ. ಅದಕ್ಕೋಸ್ಕರ ನಾನು 3-4 ಡೇಸಿಂದ ವಿಡಿಯೋನೇ ಹಾಕಿರಲಿಲ್ಲ. ಎಷ್ಟಂತ ಕೈಯಲ್ಲಿ ಇಟ್ಕೊಂಡು ಮಾಡೋದು, ಅದಷ್ಟು ಪರ್ಫೆಕ್ಟಾಗಿ ಕೂಡ ಬರಲ್ಲ. ನಾನು ಸ್ವಲ್ಪ ಸ್ವಲ್ಪ ಮಾಡ್ಕೋತಾ ಇರ್ತೀನಿ. ಅಡುಗೆ ಮಾಡ್ಕೊಳ್ಳೋ ಆ ಒಂದು ಟೆನ್ಷನಲ್ಲಿ ವಿಡಿಯೋ ಮಾಡೋದೇ ಮರ್ತೋಗ್ಬಿಡ್ತೀನಿ. ಇಲ್ಲ ಅರ್ಧಂಬರ್ಧ ವಿಡಿಯೋ ಮಾಡ್ಕೋತೀನಿ, ಇಲ್ಲ ಕುಕ್ಕಿಂಗ್ ಮಾಡ್ಬೇಕಾದ್ರೆ ವಿಡಿಯೋ ಮಾಡ್ಕೋತೀನಿ, ಆಮೇಲೆ ಕುಕ್ಕಿಂಗ್ ಕಂಪ್ಲೀಟ್ ಆದಮೇಲೆ ಮರ್ತ್ಬಿಡ್ತೀನಿ, ಇಲ್ಲ ಕುಕ್ಕಿಂಗ್ ಕಂಪ್ಲೀಟ್ ಆದಮೇಲೆ ಮಾಡ್ಕೋತೀನಿ, ಕುಕ್ಕಿಂಗ್ ಮಾಡ್ಬೇಕಾದ್ರೆ ಮಾಡೋದು ಮರ್ತ್ಬಿಟ್ಟಿರ್ತೀನಿ. ಸೊ ಅದಕ್ಕೋಸ್ಕರ ಸ್ವಲ್ಪ ವಿಡಿಯೋ ಈ ಥರ ಅದ್ಲು ಬದಲು ಆಗ್ತಾಯಿದೆ. ಸೊ ತಿಂಡಿಗೆಲ್ಲ ರೆಡಿ ಮಾಡಿಕೊಂಡೆ. ಶಿವು ಅವರಿಗೆ ಇವತ್ತು ತಿಂಡಿಗೆ ನಾನು ಅವಲಕ್ಕಿ ಉಪ್ಪಿಟ್ಟು ಮಾಡ್ಕೊಂಡಿದ್ದೆ. ಅದ್ರ ಜೊತೆಗೆ ಸ್ವಲ್ಪ ತೊಂಡೆಕಾಯಿ ಪಲ್ಯ, ಹಾಗೆ ಫ್ರೂಟೆಲ್ಲ ಕಟ್ ಮಾಡಿ ಹಾಕಿದ್ದೆ, ಸ್ವಲ್ಪ ತರಕಾರಿ ಸಾಂಬಾರು, ರೈಸ್.
ಮತ್ತು ಚಪಾತಿ ಹಾಕಿ ಇಟ್ಟಿದ್ದೀನಿ. ಸೊ ಇದಿಷ್ಟು ಬಾಕ್ಸು ಕೊಟ್ಟಿದ್ದೀನಿ. ಆದರೆ ತಿಂಡಿ ಅಂತೂ ಅವರು ತಿನ್ನಲ್ಲ, ಆದರೆ ಊಟ ಅಂತೂ ಮಾಡ್ಕೊಂಡು ಬರ್ತಾರೆ. ನಾನು ಕೂಡ ಮನೆ ಕೆಲಸ ಎಲ್ಲ ಶುರು ಮಾಡ್ಕೋಬೇಕಲ್ಲ, ಅಷ್ಟರೊಳಗೆ ಆಲ್ರೆಡಿ ಬಿಸಿಲು ಬಂದಿತ್ತು. ಸೊ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಮನೆ ಕೆಲಸ ಶುರು ಮಾಡೋಣ ಅಂತ ಅಂದ್ಕೊಂಡೆ. ಸೊ ನೋಡಿ, ಈಗ ಇದನ್ನು ಕಟ್ತಾಯಿದ್ದಾರೆ ಕಾಂಪೌಂಡು. ಇನ್ನು ಇಷ್ಟೇ ಕೆಲಸ ಆಗಿರೋದು. ಪಾಪ ನಾವು ಬಂದಾಗಿಂದನೂ ಓನರ್ ಮನೆ ಒಳಗಡೆ ಆಸೆನೇ ಓಡಾಡ್ತಾಯಿದ್ದೀವಿ. ಶೂ ಅವ್ರ ಡ್ಯೂಟಿ ಶೂ ಎಲ್ಲದನ್ನು ಅಲ್ಲೇ ಹಾಕೊಂಡು ಓಡಾಡ್ತಾರೆ. ಪಾಪ ಅವ್ರು ದೇವ್ರ ಪೂಜೆನೂ ಅಲ್ಲೇ ಮಾಡ್ತಾರೆ. ಒಂಥರ ಅನ್ಕಂಫರ್ಟಬಲ್ ಆಗ್ತಾಯಿದೆ. ಅದು ಎಷ್ಟು ಬೇಗ ಅವ್ರು ಕಟ್ತಾರೋ ಏನೋ ಅದನ್ನು ನಮಗೆ ಗೊತ್ತಿಲ್ಲ. ಆದರೆ ಬೇರೆ ಕಡೆ ಹೋಗೋಕ್ಕೆ ಜಾಗ ಇಲ್ಲ. ಅವರೇ ಹೇಳಿರೋದು ಇಲ್ಲೇ ಓಡಾಡಿ ಪರವಾಗಿಲ್ಲ ಅದು ಮುಗಿಯೋವರೆಗೂ ಅಂತ. ಸೊ ಹಾಗಾಗಿ ನಾನು ಇದೇ ಬಾಗಿಲಿಂದನೇ ಓಡಾಡ್ತೀವಿ. ಆದರೆ ಎಲ್ಲಾದರೂ ಔಟ್ಸೈಡ್ ಹೋಗಬೇಕು ಅಂದರೆ ನಾವು ಬೀಗ ಹಾಕೊಂಡು ಹೋಗೋಕ್ಕಾಗಲ್ಲ, ಹಾಗೆ ಬಿಟ್ಬಿಟ್ಟು ಹೋಗಬೇಕು. ಏನು ಮಾಡೋಂಗಿಲ್ಲ, ಇಲ್ಲೇನು ತೊಗೊಂಬಂದಿಲ್ವಲ್ಲ, ಸೊ ಹಾಗೆ ಬಿಟ್ಬಿಟ್ಟು ಹೋಗೋದು. ಆದ್ರೂ ಕೆಲವೊಂದೊಂದು ಸಲ ಭಯ ಅನಿಸುತ್ತೆ. ಲ್ಯಾಪ್ಟಾಪು ಎಲ್ಲ ತೊಗೊಂಡು ಬಂದಿದ್ದೀನಿ. ಸೊ ಒಂದು ಸ್ವಲ್ಪ ಭಯ ಅನಿಸುತ್ತೆ. ಭಯ ಆದ್ರೂ ಏನೂ ಮಾಡೋಂಗಿಲ್ಲ. ಇವಾಗ ಅವರು ನಮ್ಮನೇಲಿ ಆಸೆ ಓಡಾಡಿ ಅಂತ ಹೇಳಿದ್ದಾರೆ. ನಾವೀಗ ಲಾಕ್ ಹಾಕ್ಕೊಂಡು ಹೋದ್ರೆ ಏನಾದರೂ ಅಂತ ತಿಳ್ಕೊಬೋದೇನೋ, ಸ್ವಲ್ಪ ಕ್ಲೋಸಾಗಿ ಚೆನ್ನಾಗಿದ್ದಾರೆ, ಆ ಥರ ಎಲ್ಲ ಏನು ಪ್ರಾಬ್ಲಮ್ ಇಲ್ಲ ಅಂದ್ಕೊಂಡು ಸುಮ್ಮನೆ ಆಗಿದ್ದೀವಿ. ಒಂದು 15 ಡೇಸ್ವರೆಗೂ ನೋಡೋದ ಅಂದ್ಕೊಂಡು. ನೆಕ್ಸ್ಟು ತಿಂಡಿ ಎಲ್ಲ ಮುಗ್ದಿದ್ದಾಯಿತು. ಆಮೇಲೆ ಶಿವವ್ರು ಕೂಡ ಎದ್ದು ಡ್ಯೂಟಿಗೆ ರೆಡಿ ಆದರು. ಇಬ್ರಿಗೂ ಕೂಡ ಟೀ ರೆಡಿ ಮಾಡಿಕೊಂಡೆ. ನಾನು ಇವತ್ತೊಂದು ಗ್ಲಾಸ್ ಹಾಲು ಕುಡಿಯೋಣ, ಹಾರ್ಲಿಕ್ಸ್ ತೊಗೊಂಬಂದಿದ್ದೆ ಊರಿಂದ. ಸೊ ಅದು ಖಾಲಿ ಮಾಡಿಬಿಡೋಣ ಅಂದ್ಬಿಟ್ಟು ಇವತ್ತೊಂದು ಲೋಟ ಹಾಲು ಕುಡಿಯೋಣ ಅಂದ್ಬಿಟ್ಟು ಹಾರ್ಲಿಕ್ಸ್ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಅವ್ರಿಗೆ ನೀರು ಕ್ಯಾನೆಲ್ಲ ತೆಗೆದಿಟ್ಟಿದ್ದೀನಿ, ಊಟದ ಬಾಕ್ಸ್ ಎಲ್ಲ ಒಂದು ಹತ್ರ ಇಟ್ಟಿದ್ದೀನಿ. ಸೊ ಅವರೂ ಕೂಡ ಡ್ಯೂಟಿಗೆ ಹೋಗಿದ್ದಾಯಿತು. ನಾನು ಮನೆ ಕೆಲಸನೆಲ್ಲ ಪೂರ ಕಂಪ್ಲೀಟ್ ಮಾಡಿದ್ದೀನಿ. ಈ ವಿಡಿಯೋದಲ್ಲೇ ನಿಮಗೆ ಗೊತ್ತಾಗ್ತಿರತ್ತೆ ಇಷ್ಟರಲ್ಲೇ. ನನಗೆ ಕ್ಲೀನ್ ಮಾಡ್ಬೇಕಾದ್ರೂ ಕೂಡ ನಾನು ಬೆಂಗಳೂರಲ್ಲಿದ್ದಾಗ ಪ್ರತಿಯೊಂದೂ ವಿಡಿಯೋ ಮಾಡ್ಕೋತಿದ್ದೆ, ಬಟ್ ಇಲ್ಲೇನು ಮಾಡ್ಕೊಳ್ಳೋಕ್ಕಾಗ್ತಿಲ್ಲ. ಎಲ್ಲ ಕ್ಲೀನಿಂಗ್ ಆದಮೇಲೆ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ. ಸೊ ಈ ರೀತಿಯಾಗಿ ಜೋಡಿಸ್ಕೊಂಡಿದ್ದೀನಿ. ಅಡುಗೆ ಆದ ತಕ್ಷಣವೇ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ತಿಂಡಿ ಆದ ತಕ್ಷಣವೇ, ಅಡುಗೆ ಆದ ತಕ್ಷಣವೇ ಕ್ಲೀನ್ ಮಾಡೇ ಬಿಡ್ತೀನಿ ನಾನು. ಇಲ್ಲ ಅಂತಂದರೆ ಇರುವೆಗಳ ಕಾಟ. ಸೊ ಅದಕ್ಕೋಸ್ಕರ ಎಲ್ಲ ಪೂರ ಕ್ಲೀನ್ ಮಾಡಿಕೊಂಡು, ಕಸ ಗುಡಿಸ್ಕೊಂಡು, ನೆಲ ಎಲ್ಲ ಒರೆಸ್ಕೊಂಡು ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದೀನಿ. ಇವತ್ತು ಶಿವವ್ರ ಫೋನು ಡ್ಯಾಮೇಜ್ ಆಗಿತ್ತು, ಡಿಸ್ಪ್ಲೇನೇ ಹೋಗಿತ್ತು. ನೋಡ್ತಾ ಇರ್ಬೋದು, ಕಾಲ್ ಅಟೆಂಡ್ ಮಾಡೋಕ್ಕೆ ಕೂಡ ಆಗಲ್ಲ. ಸೊ ರೆಡಿ ಮಾಡಿಸ್ಕೊಂಬರೋಕ್ಕೆ ಹೋಗೋಣ ಅಂತೇಳಿ ಸಂಜೆ ಮೇಲೆ ಆಚೆ ಹೋದ್ವಿ. ಇದು ಭಾನುವಾರ. ಭಾನುವಾರ ಅವರಿಗೆ ಸ್ವಲ್ಪ ರೆಸ್ಟ್ ಇತ್ತು. ಸೊ ಹಾಗಾಗಿ ಬೆಳಗ್ಗೆಯಿಂದ ಮಲ್ಕೊಂಡೇ ಇರ್ತಾರೆ ಅವರು, ಎದ್ದೇಳೋದೇ ಇಲ್ಲ. ನಾನು ಅಷ್ಟರೊಳಗೆ ನನ್ನ ಕೆಲಸ ಏನೇನಿರುತ್ತೆ ಎಲ್ಲ ಮುಗಿಸ್ಕೊಂಡೆ. ಅದಾದಮೇಲೆ ಸಂಜೆ ಮೇಲೆ ಆಚೆ ಹೋಗೋಣ ಅಂತ ಹೊರಟ್ವಿ. ಇವಾಗ ನೀವು ನೋಡಿದ್ರಲ್ಲ ಬ್ರಿಡ್ಜ್ ನೋಡಿ ನಿಮಗೆ ಏನು ಅನಿಸಿರ್ಬೋದು. ನನಗೆ ಅದನ್ನು ನೋಡಿ ಒಂದು ಕ್ಷಣ ಮಂತ್ರಾಲಯಕ್ಕೆ ಹೋಗಬೇಕಾದ್ರೆ ಅದೇ ಥರದ್ದೊಂದು ಬ್ರಿಡ್ಜ್ ಸಿಗುತ್ತೆ. ಸೊ ಅದೇ ನೆನಪಾಯಿತು ನನಗೆ. ಸೊ ಇಲ್ಲೂ ಕೂಡ ಅದೇನೆ. ಇವತ್ತು ಮಾರ್ಕೆಟ್ನ ಒಂದು ನಿಮಗೆ ಪೂರ ವಿಡಿಯೋ ಮಾಡಿ ತೋರಿಸೋಣ ಅಂತ ಅಂದ್ಕೊಂಡೆ. ಬಟ್ ಈ ಮಾರ್ಕೆಟ್ ಒಳಗೆ ನನಗೆ ಮೊಬೈಲ್ ತೆಗಿಯೋಕ್ಕೆ ಭಯ ಆಗೋಯಿತು, ಅಷ್ಟು ಜನ ಇದ್ದರು. ಇದು ನ್ಯೂ ಮಾರ್ಕೆಟ್ ಅಂತ ಏನೋ ಕರೀತಾರಂತೆ. ಬಟ್ ಇಲ್ಲಿ ರೋಡ್ ಕ್ರಾಸ್ ಮಾಡಬೇಕಾದ್ರೂ ಭಯ ಆಗುತ್ತೆ. ಸ್ವಲ್ಪನೂ ಕೂಡ ಹಾರನ್ ಮಾಡಲ್ಲ, ಬ್ರೇಕ್ ಹಿಡಿಯಲ್ಲ, ಆ ಥರ ಗಾಡಿಗಳು ಬಿಟ್ಬಿಡ್ತಾರೆ. ಸೊ ಶಿವವ್ರದ್ದು ಮೊಬೈಲ್ ರೆಡಿ ಮಾಡಿಸ್ಕೊಂಡ್ವಿ. ತುಂಬ ಕಡಿಮೆಗೆ ಡಿಸ್ಪ್ಲೇ ಹಾಕ್ಕೊಡ್ತಾರೆ ಇಲ್ಲಿ, ತುಂಬ ಕಡಿಮೆಗೆ ಬ್ಲೌಸ್ ಸ್ಟಿಚ್ ಮಾಡ್ತಾರೆ. ಕೋಲ್ಕತ್ತಾದಲ್ಲಿ ಮಾತ್ರ ನಿಜವಾಗ್ಲೂ ತುಂಬ ಚೀಪಾಗಿ ಏನಾದ್ರೂ ಬೈ ಮಾಡೋದಿದ್ರೆ ಮಾಡ್ಬೋದು ಅಂತ ಅನ್ಕೋತೀನಿ. ನನಗೆ ತಿಳಿದಿರೋ ಮಟ್ಟಿಗೆ. ಬೇರೆ ಕಡೆ ಎಲ್ಲ ಯಾವ ಥರನೋ ಗೊತ್ತಿಲ್ಲ, ಬಟ್ ನಾವು ಹೋಗಿರೋ ಕಡೆ ಸ್ವಲ್ಪ ಕಡಿಮೆ ಇತ್ತು. ಮತ್ತು ಟೀ ಶರ್ಟ್ 100 ರುಪೀಸ್ಗೆ ಎಷ್ಟು ಚೆನ್ನಾಗಿರೋದಿತ್ತು ಅಂದರೆ, ನಾನು ಒಂದು ಸಲ ಡಿ ಮಾರ್ಟಲ್ಲೂ ಕೂಡ ನೋಡಿದ್ದೆ, ಕಡಿಮೆ ರೇಟಿಗಿದ್ರೂ ಕೂಡ ಅಷ್ಟು ಕ್ವಾಲಿಟಿ ಇರಲಿಲ್ಲ. ಬಟ್ 100 ರುಪೀಸ್ಗಿಲ್ಲ ಅಷ್ಟು ಕ್ವಾಲಿಟಿ ಇರೋ ಟೀ ಶರ್ಟ್ಗಳೆಲ್ಲ ಸಿಕ್ತು. ಶಿವರ್ಗೆ ಒಂದೆರಡು ಟೀ ಶರ್ಟ್ ತೊಗೊಳ್ಳೋಣ ಅಂತ ತೊಗೊಂಡೆ, ಬಟ್ ಅವರಿಗೆ ಸ್ವಲ್ಪ ಸೈಜು ಚಿಕ್ಕದಾಯಿತು. ಸೊ ಹಾಗಾಗಿ ನಾನೇ ಯೂಸ್ ಮಾಡ್ಕೊಂಡ್ರೆ ಆಯಿತು ಅಂತ ಸುಮ್ಮನೆ ಆದೆ. ಕುರ್ತಾಗಳು ತೊಗೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಶಿವರು ಮುಂದೆ ನೋಡೋಣ ಮುಂದೆ ನೋಡೋಣ ಅಂತೇಳಿ ಕರ್ಕೊಂಡು ಹೋಗ್ತಾನೆ ಇದ್ದರು. ಅಷ್ಟರೊಳಗೆ ಸೀರೆ ತೊಗೊಳ್ಳೋದು ಪ್ಲ್ಯಾನ್ ಬಂತು ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಬಟ್ ಒಂದು ಮಿಸ್ಟೇಕ್ ಏನು ಅಂತಂದರೆ, ಸೀರೆ ಸ್ವಲ್ಪ ಲೆಂತು ಕಡಿಮೆ ಇರುತ್ತೆ, ವಿತೌಟ್ ಬ್ಲೌಸು. ಒಂದು 6 ಸೀರೆ ಬಂತು. ನಾನು ಸ್ಯಾರಿನೂ ಕೂಡ ತೋರಿಸ್ತೀನಿ ನಿಮ್ಗೆ ಯಾವ ಥರ ಇದೆ ಅಂತೇಳಿ. ಸೀರೆ ಮಾತ್ರ ಸೂಪರ್ಬಾಗಿದೆ. 1,500 ರೂಪಾಯಿಗೆ 6 ಸೀರೆ. ಕ್ವಾಲಿಟಿನೂ ಚೆನ್ನಾಗಿದೆ, ಸೀರೆ ಕಲರು ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಬಟ್ ಬ್ಲೌಸ್ ಇಲ್ಲ. ನಂಗೆ ಅದೊಂದೇ ಬೇಜಾರಾಗಿದ್ದು. ಅವರು ಅಲ್ಲಿ ಕೊಡಬೇಕಾದ್ರೆ ಬ್ಲೌಸ್ ಇದೆ ಇದ್ರೊಳಗಡೆ ಅಂತ ಹೇಳ್ಕೊಟ್ರು. ನಾನು ಹೇಳ್ದೆ ಅಲ್ಲೇ, ಇಷ್ಟು ಕಡಿಮೆ ಕೊಡ್ತಾಯಿದ್ದಾರೆ, ಇದರಲ್ಲಿ ನಿಜವಾಗ್ಲೂ ಬ್ಲೌಸ್ ಇರಲ್ಲ, ಇಲ್ಲ ಡ್ಯಾಮೇಜ್ ಇರುತ್ತೆ ಅಂತ. ಇಲ್ಲ ಡ್ಯಾಮೇಜ್ ಅಂತೂ ಇರಲ್ಲ ಅಂತ ಅವರು ಪೂರ ಅಲ್ಲಿ ಓಪನ್ ಮಾಡಿನೇ ತೋರಿಸಿದ್ರು. 6 ಸೀರೆನೂ ಓಪನ್ ಮಾಡಿ ತೋರಿಸಿದ್ರು. ಬಟ್ ನಾನು ಬ್ಲೌಸ್ ಇರಲ್ಲ ಅಂತ ಹೇಳ್ದೆ, ಅವರು ಇಲ್ಲ ಇದೇ ಬ್ಲೌಸ್ ಇದೇ ಬ್ಲೌಸ್ ಅಂತೇಳಿ ಏನೋ ಒಂದು ಹೇಳಿ ಕೊಟ್ಟರು. ನನಗಿಷ್ಟ ಆಗಲಿಲ್ಲ, ಯಾಕಂದರೆ ನಾನು ಕುರ್ತಾಗಳು ತಗೋಬೇಕು ಅಂತಿದ್ದೆ, ಶಿವವ್ರು ಸೀರೆ ತಗೋ ಅಂತಿದ್ರು. ಸೊ ಹಾಗಾಗಿ ನಾನೇನಕ್ಕೂ ಅಷ್ಟು ತಲೆ ಕೆಡಿಸ್ಕೊಳ್ಳಿಲ್ಲ, ಏನಾದರೂ ಮಾಡ್ಕೊಳ್ಳಿ ಅಂತ ಸುಮ್ಮನೆ ಬಂದೆ. ಆಮೇಲೆ ಅವರು ಅಷ್ಟು ಸೀರೆನೂ ತೊಗೊಂಡರು. ಹಾಗೆ ಅಲ್ಲಿಂದ ಮನೆ ಕಡೆ ಹೊರಟ್ವಿ. ಮನೆಗೆ ಬರ್ಬೇಕಾದ್ರೆ ಸ್ವಲ್ಪ ತರಕಾರಿ ಎಲ್ಲ ಖಾಲಿಯಾಗಿತ್ತು. 1 ವೀಕಿಗೆ ಆಗೋವಷ್ಟು ತರಕಾರಿ ತೊಗೋಬೇಕು, ಇಲ್ಲ ಅಂತಂದರೆ ದಿನ ಓಡಾಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ತರಕಾರಿ ಎಲ್ಲ ತಗೊಂಡು ಮನೆಗೆ ಬಂದ್ವಿ. ಇವೇ ಸ್ಯಾರಿಗಳು ನೋಡ್ತಾ ಇರ್ಬೋದು, 6 ಸ್ಯಾರಿ ಇದೆ. ಕಲರ್ ಮಾತ್ರ ಎಲ್ಲವೂ ತುಂಬ ಚೆನ್ನಾಗಿದೆ. ಬಟ್ ಯಾವುದಕ್ಕೂ ಕೂಡ ಬ್ಲೌಸ್ ಇಲ್ಲ. ನಾನು ಮೊದಲೇ ಹೇಳ್ದಂಗೆ ಅವರು ಸುಳ್ಳು ಹೇಳ್ತಿದ್ದಾರೆ ಬ್ಲೌಸ್ ಇಲ್ಲ ಅಂತ ನಾನು ಶಿವ ಅವ್ರಿಗೆ ಹೇಳ್ದೆ. ಬಟ್ ಇದೇ ಇದೆ ಅಂತ ಹೇಳಿದ್ರು. ಮನೆಗೆ ಬಂದಮೇಲೆ ಒಂದು ಓಲ್ಡ್ ಸ್ಯಾರಿ ಇತ್ತು, ಅದನ್ನು ಅಳತೆ ಮಾಡಿಬಿಟ್ಟು ತೋರಿಸ್ದೆ, ಬ್ಲೌಸ್ ಇರಲಿಲ್ಲ. ಸೊ ಏನು ಮಾಡೋಕ್ಕಾಗಲ್ಲ, ಯಾರಿಗಾದ್ರೂ ಕೊಡೋಣ ಅಂದ್ಕೊಂಡು ಸುಮ್ಮನೆ ಆದ್ವಿ. ಅದಾದಮೇಲೆ ಬೆಳಗ್ಗೆ ಮತ್ತೆ ಮಾಮೂಲಿ ಅಂತ ಕೆಲಸ ಎಲ್ಲ ಶುರು ಮಾಡಿಕೊಂಡು ಬಟ್ಟೆ ಎಲ್ಲ ತೊಳೆದಾಕಿ ತಿಂಡಿ ಮಾಡಿ ಶಿವವ್ರನ್ನ ಕಳಿಸಿ, ಅದಾದಮೇಲೆ ನಾನು ಕೂಡ ಫ್ರೆಶ್ ಅಪ್ ಆಗಿ ಪೂರ ಕೆಲಸ ಮುಗಿಸ್ಕೊಂಡು, ಇವತ್ತು ದೇವ್ರ ಪಾತ್ರೆ ತೊಳೆದಿರಲಿಲ್ಲ, ಸುಮಾರು ಒಂದು 2-3 ದಿನ ಆಗಿತ್ತು. ಹಾಗಾಗಿ ಪೂರ ದೇವ್ರ ಪಾತ್ರೆ ಎಲ್ಲ ತೊಳೆದು, ತುಂಬ ಜನ ಹೇಳ್ತಿದ್ರಿ ನ್ಯೂಸ್ ಪೇಪರ್ ಆದರೂ ಹಾಕಿ ಅಂತ. ಸ್ಯಾರಿ ತುಂಬ ನ್ಯೂಸ್ ಪೇಪರ್ ಬಂದಿದ್ದು. ಸೊ ಇವತ್ತು ನ್ಯೂಸ್ ಪೇಪರ್ ಹಾಕಿ ನೀಟಾಗಿ ರಾಯರ ಫೋಟೋನ ಇಟ್ಟಿದ್ದೀನಿ, ಹಾಗೆ ರೆಡಿ ಮಾಡಿದ್ದೀನಿ. ಶಿವರಿಗೆ ದೇವ್ರ ಮಂಟಪ ತಗೊಬನ್ನಿ ಅಂತ ಹೇಳ್ದೆ, ಬಟ್ ಯಾಕೋ ಪ್ಲ್ಯಾನ್ ಚೇಂಜ್ ಆಯಿತು. ಆಲ್ರೆಡಿ ಪೋಸ್ಟಿಂಗ್ ಕೂಡ ಬಂದಿದೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಏನು ಎಂತು ಅನ್ನೋದೆಲ್ಲ. ಸೊ ಹಾಗಾಗಿ ಸ್ವಲ್ಪ ಪ್ಲ್ಯಾನ್ ಚೇಂಜ್ ಮಾಡಿಕೊಂಡು ಸುಮ್ಮನೆ ಆಗಿದ್ದೀನಿ. ಇದೇ ಥರ ನಾರ್ಮಲಲ್ಲಿ ಪೂಜೆ ಮಾಡೋಣ ಅಂತ ಪೂಜೆ ಎಲ್ಲ ಮುಗಿಸ್ದೆ. ಪೂಜೆ ಮುಗಿಸೋಷ್ಟ್ರೊಳಗೆ ಎಷ್ಟು ಬೆವತೋಗಿದ್ದೀನಿ ಅಂತ ನೋಡ್ತಿರ್ಬೋದು ನೀವು. ಕೆಲಸ ಎಲ್ಲ ಮುಗಿಸಿ ಸಂಜೆವರೆಗೂ ಸ್ವಲ್ಪ ರೆಸ್ಟ್ ಮಾಡಿ ಎಲ್ಲ ಕೆಲಸ ಫಿನಿಶ್ ಮಾಡಿಕೊಂಡೆ. ಅದಾದಮೇಲೆ ಹಬ್ಬಕ್ಕೆ ಸ್ವಲ್ಪ ಏನೇನೋ ರೇಷನ್ ಬೇಕಿತ್ತು, ಬಟ್ ಅಂಗಡಿಗಳಲ್ಲೆಲ್ಲ ಸಿಗಲ್ಲ. ರಿಲಯನ್ಸ್ ಮಾರ್ಟ್ ಹುಡ್ಕೋಣ ಅಂತ ಹುಡುಕಿದ್ವಿ, ಅಂತೂ ಇಂತೂ ಸಿಕ್ತು. ಸೊ ಎಲ್ಲದನ್ನು ಬೈ ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಿತ್ತು. ನಮಗೆ ಬೇಕಾಗಿರೋದೆಲ್ಲ ಐಟಮ್ ಸಿಕ್ತು, ಬಟ್ ವಿಡಿಯೋ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ. ನೆಕ್ಸ್ಟ್ ಟೈಮು ಪೌಚ್ ಹಾಕೊಂಡು ಹೋಗಿ ವಿಡಿಯೋ ಮಾಡ್ಕೊಂಡು ಬರ್ತೀನಿ. ನನಗೆ ಗೊತ್ತಿರೋ ಪ್ರಕಾರ ಇಲ್ಲಿ ಯಾರೂ ಅಷ್ಟಾಗಿ ಜಾಸ್ತಿ ಮೊಬೈಲ್ ಯೂಸ್ ಮಾಡಲ್ಲ. ಸೊ ನಾನು ನೋಡಿರೋ ಮಟ್ಟಿಗೆ. ಸೊ ಹಾಗಾಗಿ ನಾನು ಕೂಡ ಜಾಸ್ತಿ ಮೊಬೈಲ್ ಯೂಸ್ ಮಾಡಲಿಲ್ಲ. ಸೊ ಒಂದಷ್ಟು ರೇಷನ್ ಎಲ್ಲ ತೊಗೊಂಬಿಟ್ಟು ಬಂದು ಎಲ್ಲ ಕ್ಲೀನ್ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಬೆಳಗ್ಗೆ ಎದ್ದುಬಿಟ್ಟು ಎಲ್ಲ ಕ್ಲೀನ್ ಮಾಡಿಕೊಂಡು ಅಕ್ಕಿನೆಲ್ಲ ಬಾಕ್ಸ್ನೂ ಕೂಡ ತೊಗೊಂಡು ಬಂದೆ. 350ನ 55 ಏನೋ ಕೊಟ್ಟೆ, ನಾಲ್ಕು ಮೂರು ಬಾಕ್ಸ್ ಬಂದಿದೆ. ಸೊ ಅಕ್ಕಿ ಹಸಿಟ್ಟು ತುಂಬೋಕ್ಕೆ ಬೇಕಿತ್ತು. ಸೊ ಅದಕ್ಕೋಸ್ಕರ ತಗೊಂಡು, ಏನು ಮಾಡೋಂಗಿಲ್ಲ, ತೊಗೊಳ್ಳೇಬೇಕಾದಂಥ ಪರಿಸ್ಥಿತಿ ಬಂದೇ ಬಿಡುತ್ತೆ. ಶಿವ ಅವ್ರು ಬೈತಾನೆ ಇರ್ತಾರೆ, ನಾನು ಅದೇ ಕೆಲಸ ಮಾಡ್ತಾನೆ ಇರ್ತೀನಿ. ಸೊ ಎಲ್ಲದನ್ನು ತುಂಬಿ ಪ್ಯಾಕ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಒಂದು ಹತ್ರ ಎತ್ತಿಟ್ಕೊಂಡಿದ್ದೀನಿ. ಸೊ ಇದಿಷ್ಟು ಇವತ್ತಿನ ನನ್ನ ಪುಟಾಣಿ ವ್ಲಾಗ್ ಆಗಿತ್ತು. ವ್ಲಾಗ್ ಇಷ್ಟ ಆಗಲ್ಲ ಅನ್ಕೋತೀನಿ. ಯಾರಿಗಾದ್ರೂ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಎಂಡ್ವರೆಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಎಲ್ರಿಗೂ. Thank you so much. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಅನ್ಸಬ್ಸ್ಕ್ರೈಬ್ ಮಾಡಬೇಡಿ, ತುಂಬ ಬೇಜಾರಾಗುತ್ತೆ. ಸೊ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching. Love you all. Take care.